ತರದೆ ಹೋದರು ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರು? One more, one more.
ಕೆಂಪ್ಯ.
Madam.
ಶುರು ಮಾಡೋಣ.
ಮೇಡಮ್ ರೀ ಮೇಡಮ್.
ಅವರಿಗೆಲ್ಲ ನನ್ನ ಬಗ್ಗೆ ಪರಿಚಯ ಮಾಡ್ಕೊಡು.
ಓ, ಮೊದ್ಲು ನಿಮ್ ಬಗ್ಗೆಕ್ಕಿಂತ ನನ್ನ ಮೊದ್ಲು ನಾನು ಇರ್ಲ್ರಿ ಮೇಡಮ್, ನನ್ನ ಬಗ್ಗೆ ಪರಿಚಯ ಮಾಡ್ತೇನೆ ರೀ ಮೊದ್ಲು.
ದೊಡ್ಡಕ್ಕೆ ನಾನು. ಮಾಡ್ಕೊ.
ನಾನು ನಿಮ್ಮ ನಾನ ರೀ.
ನೀನ. ಹ್ಮ್, ನೀನ.
ನಾನ್ ನಿಮ್ಮೆಲ್ಲರ ಹಾಸ್ಯ ಕಲಾವಿದ ಗುಂಗುರು ಪ್ರಭು. Thank you.
ಅಲಿಯಾಸ ಕೆಂಪ್ಯ.
ಕೆಂಪೆ ಮ್ಯಾಗಿ ಮತ್ತೆಲ್ಲ ಕೆಂಪೆ ಅದೇನ್ರಿ ಕೆಂಪೆ.
ಹಾ, ಕೆಂಪ್ಯಾರಿ ಕೆಂಪ್ಯ. ಹಾ, ನಿಂದ ಆತಿಲ್ಲೋ?
ಮೇಡಮ್ ಕರ್.
ನಂದ್ ಹೇಳಿ.
ನಮ್ಮ ಮೇಡಮ್ ಅವ್ರ ಬಗ್ಗೆ ಹೇಳ್ತೇನ್ರಿ. 100 ಸಿನಿಮಾ ಮಾಡಿದ್ರಿ, 100 ಸಿನಿಮಾ ಎಲ್ಲ ಹೊಯ್ಕೊಂತ ಹೋದ್ರಿ.
ಕೆಂಪ್ಯ ಹೋಗಳು, ಹೊಸ ಮಾಡ್ಬೇಡ.
3 ಸಿನಿಮಾದ ಬಗ್ಗೆ ಹೇಳ್ತೀನಿ ಅವು.
ಹಾ, ಮೂರ್ ಸಿನಿಮಾ ಬಗ್ಗೆ ಹೇಳ.
ಆ ರೀ, ಒಂದೇದು ಮಾಡಿದ್ರಿ ಬೆಂಕಿ ಅಂತೇಳಿ, ಬೆಂಕಿ ಹೆಂಗ ಸುಟ್ಕೊಂಡ್ ಹೋತ್ರಿ.
ಹಾ, ಏ ಬೇಕಿರಿ. ಕೆಂಪ್ಯ, ಯಾಕ ಅಸಹ್ಯ ಮಾಡತ್ತಿ?
ಆ ರೀ ಮೇಡಮ್. ಇನ್ನ ಇದು ಅದು ಎರಡನೇದು ಹೇಳಿರಿ.
ಸ್ವಲ್ಪ ಹುರುಪ್ ಬರಂಗ್ ಹೇಳ.
ಹುರ್ಪರಂಗ ಹೇಳ್ತೀನಿ ನೋಡ್ರಿ.
ಹುರುಪ ಹುರುಪ.
ಎರಡನೇದು ಮಾಡಿದ್ರಿ ನೀರ್ ಅಂತೇಳಿ, ನೀರು ಹರ್ಕಂತ ಹೋತ್ರಿ.
ನೀರ್ ನೀರ್. ಕೆಂಪ, ಯಾಕೋ ಬಾಳ ಆತ್ ನಿಂದ.
ಇಲ್ರಿ ಮೇಡಮ್, ಅದು ಮೂರನೇದ್ರಿ, ಇದ್ರಕ್ಕಿಂತ ಮಸ್ತ್ ಅದಾವಲ್ರಿ.
ಚಂದಾಗಿ ಹೇಳ ಕೆಂಪ್ಯ.
ಏ ಹೇಳ್ತೀನಿ ಮೇಡಮ್, ಈಗ ಕೇಳ್ರಿ.
ಹಾ,
ಇಬ್ರು ಲವರ್ಸ್ ಇದ್ರಿ, ಗಿಡದ ತಳ ಕುಂತಿದ್ರಿ, ಮಸ್ತ್ ರೋಮ್ಯಾನ್ಸ್ ಮಾಡಕ್ ಕುಂತಿದ್ರಿ.
ಇಬ್ಬರ್ರಿ.
ಯವ್ವಾ ಒಗ್ಗ ಮರಯ, ನಮ್ ಮೇಡಮ್ ಏನ್ ಆಕ್ಷನ್ ಕಟ್ ಹೇಳಿದ್ರಿ, ಆ ಕಡೆಯಿಂದ ಆ ಕಡೆ ಹೊಡೆ ಹೋದ್ರಿ.
ಲೇ, ಅವ್ರಿಗೆ ಅರ್ಜೆಂಟ್ ಇತ್ತು ಓಡೋದ್ರು, ಅದಕ್ ನಾ ಏನ್ ಮಾಡ್ಲಿ?
ಇಲ್ರಿ ಮೇಡಮ್, ಅದ ಆಕ್ಷನ್ ಕಟ್ ಹೇಳಿದ ಪ್ರಾಬ್ಲಮ್ ಆಯ್ತ್ರಿ ಅವ್ರಿಗೆ.
ನೀ ಅದಕ್ ಬೇಡ ಬೇಡದ ಹೊಸ ಸಿನಿಮಾ ಆಡಿಷನ್ ಇಟ್ಟಿರಿ. ನಿಮ್ ಊರಾಗ ನನಗೆ ಹೆಂಗ್ ಬಾಯ್ಸ್
ಅದಾರಲ್ರಿ ಬಹಳ ಜನ ಅದಾರ ಯಂಗ್ ಬಾಯ್ಸ್,
ಯಾರಿದಿರಿ? ಇದಿರಲ್ಲೋ?
Young boys
hero hero ತರ ಇರ್ಬೇಕು ನಮಗ. ಅದಿರಿ ಬಾ ಮಂದಿ ಆದ್ರಪ್ಪ.
ಅದಾರ್ರಿ, ಬಹಳ ಜನ ಅದಾರ.
ಟ್ರಿಂಗ್ ಟ್ರಿಂಗ್. ನಿಮ್ದೆಲ್ಲ ಆಮೇಲೆ ಆಡಿಷನ್ ತಗೋತೀನಿ. ಯಾರೋ ಒಬ್ರು ಫೋನ್ ಬಂದೈತಿ. ಹಲೋ.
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 ನಮಸ್ಕಾರ.
ನಮಸ್ಕಾರ.
ಏನೋ ತಾಂಡದಾಗೇನೋ ಆಡಿಷನ್ ಇಟ್ರಂತ.
ಹಾ, ಇಟ್ಟಿವ್ರಿ ಸರ್.
ಹ್ಞೂ, ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಳ್ಳೆ.
ಬರಲ್ಲ, ಬರ್ರಿ ಬರ್ರಿ.
ಬರ್ರಿ ಬಾ. ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಛೀ, ಥೂ, ಛೀ.
ಏ, ನೀನ ಕೂತಂಗ್ ಮಾಡ್ತಿಲ್ಲ ಬಾಯಿ.
ಏಯ್, ನನ್ ಮುಂದೆ ಯಾಕೆ ಹೇಳತ್ತಿಲ್ಲ?
ನಾನು ಸಂಡಾಸ್ ಕುಂತಿದ್ದೆ.
ಹಾ.
ಇಲ್ಲಿ ತೊಳ್ಕೊಬೇಕಂದ್ರೆ ನೀರು ಹಾಕಿಲ್ಲ.
ಯವ್ವ, ನೀರ ಒಯ್ದಿಲ್ಲ ನೀ?
ಇಲ್ಲೊಂದು ಹಾಳಿ ಬಿದ್ದಿತ್ತು.
ಹಾ.
ವರ್ಷ ಒಂದ್ ತೆಗೆದ್ ನೋಡ್ತೇನೆ, ನಿಮ್ದರಿಪ್ಪ.
ಏಯ್, ಏನದ?
ಅದ ಆಡಿಷನ್ ಹಾಳಿ.
ಹ್ಮ್
ಅದ್ರ ನಿಮ್ದು ನಿಮ್ಮ ಅಕ್ಕನ ಫೋಟೋ ಐತ್ರಿ.
ಏ ಬಿಡ, ಮತ್ ನಂದೇ ಇರ್ತೈತಿ, ನಾನು ಆಡಿಷನ್ ಇಟ್ಟಿನಿ.
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಬರ್ಲ ಬರ್ರಿ ಬರ್ರಿ ಬರ್ರಿ.
ಬರ್ತೀನಿ ಬರ್ತೀನಿ.
ಕೆಂಪೆ ಪೋಸ್ಟ್ ಎಲ್ಲ ಎಂಟ್ರೆನ್ಸ್ ಬಂದಿನಿ.
ಹೇಳ್ ಮೇಡಮ್, ಒಂದೊಂದು ಮೂಲಿನ ಬಿಟ್ಟಿಲ್ರಿ. ಪೈಕನ್ ಸಂಡಾಸ್ ರೂಮ್ನ್ಯಾಗ ಸಮ್ಕೆ ಅಂಟಿಸೇನ್ರಿ ನಾ.
ಚಲೋ ಅಂಟಿಸಿ, ಎಲ್ಲೋಡಿ ಎಲ್ಲೋ ಸಿಕ್ಕೈತಿ, ಎಲ್ಲೋ ಯೂಸ್ ಮಾಡ್ಕೊಳತ್ತಾರ.
ಎಲ್ಲಾ ಕಡೆ ಅಂಟಿಸೇನ್ರಿ. ನನ್ನಷ್ಟು ಕೆಟ್ಟ ಮನುಷ್ಯನ ಯಾರಿಲ್ರಿ, ಅನಾಹುತ ಮನುಷ್ಯರಿ ನಾ.
ಹೌದೌದು.
ಮತ್ ನಾ ಏನ್ ಹೇಳಿರಿ?
ಏ ಯಾವ
ಏ ನೀ ಯಾವ ಆಫ್
ಡೇಂಜರ್ ಕಂಬಾಗಿಲ್ಲ.
ಮುಟ್ಟಬೇಡ, ಶಾಕ್ ಹೊಡಿತ್ ನೋಡು.
ಹ್ಞೂ ಯಾವ ಮ್ಯಾಗಿ
ಏ
ಮತ್ತೆ ಬೋಸುಡಿಕೆ. ನಮಸ್ಕಾರ.
ನಮಸ್ಕಾರ.
ಫೋನ್ ಮಾಡಿದ್ನಲ್ಲ.
ಓ
ಹಾ ಹಂಗಲ್ಲ ಅದು.
ಚಲೋ ಮಾಡ್ತಿ, ಗುಡ್ ಆಕ್ಟಿಂಗ್.
ಫೋನ್ ಮಾಡಿದ್ನಲ್ರಿ ಸಂಡಾಸ.
ಯಾರ? ಹೇ ಛೀ, ಸಣ್ಣ ಬಂದ್ರೆ ಹೋಗಲ್ಲ.
ಫೋನ್ ಮಾಡಿದ್ನಲ್ರಿ ಸಂಡಾಸ.
ಎದಕ್ಕ?
ಈ ನಾವು ಫೋನ್ ಮಾತಾಡಿದವ್ರು ಯಾರು?
ನಮ್ಮ ಮೇಡಮ್.
ಹ್ಞೂ ಕರ್ಸ್ ಮತ್ ನೀ ಕರ್ಸಲೆ.
ಮೇಡಮ್
ಹೇಳಪ್ಪ,
ಸಂಡಾಸ್ ಬಂದೈತ್ರಿ.
ನಿಂದ ಏನ್ ಕಿರ್ಕಿರಿಲ್ಲ ಈ ಟೊಮಟ ಹಂಗ ಖಾಲಿ ಕುಂತಿ ಅಲ್ಲೇ ಕಬ್ಬಿನ ಪಡ್ದಾಗ ಹೋಗ್ಬರ್ಬೇಕಿಲ್ಲ.
ರೀ ಮೇಡಮ್, ಸಂಡಾಸ್ ಬಂದೈತ್ರಿ, ಸಂಡಾಸ್ ಆಡಿಷನ್ಕ.
ಹಾ ಆಡಿಷನ್ ಸಂಡಾಸ ಸರಿ ಯಾವ ಎಲ್ಲ.
ಹ್ಞೂನ್ರಿ.
ಈ ಕಮಿಟ್ ಅಣ್ಣವ್ರ ಕಬ್ಬಣ ಗಿಬ್ಬಣ ಐತೇನ್ರಿ? ಉಳ್ಳಾಗಡ್ಡಿದ್ರ ತಗೊಂಬರ್ರಿ, ಹಿಡ್ಕೊಂಡ್ ಕುಂದಿರ್ತಾನ. ಯವ್ವಾ ಕೆಂಪ್ಯ ಕುದುರೆ ಜಡ್ಡ ರೋಗ ಹತ್ತೈತಿ ನಿನಗೆ.
ಹೌದ್ರಿ. ಏ ನಡಿ ಮನೆ.
ಏ ದೂರ್ ಸರಿ ದೂರ್ ಸರಿ.
ಏ ರೋಗ ಅಲ್ಲಿದು.
ಮತ್ತೆ
ನಿಮ್ಮ ನೋಡಿನಲ್ಲ ನಂದು ಎದ್ದು ಬಿಡ್ತೀರಿ.
ಏ ಏನ್ ಮಾತಾಡ್ತಿಲ್ಲ, ಏನ್ ಮಾತಾಡ್ತಿ?
ಏನು ಏನ್ ಎತ್ತೈತಿ?
ಕೆಟ್ಟ ಶಬ್ದವನ್ನು ಮಾತಾಡ್ಬಾರ್ದು.
ಉರುಪ ಉರುಪ
ಹುರುಪಂತ್ರಿ,
ಹುರುಪ
ಉರುಪ ಅಂತ ಹೇಳಲೆ.
ಯಾವಸಪ್ಪ ಹುರುಪ್
ಹುರುಪ್ರಿ,
ಹಾ ಹಾ ರೀ.
ಎಬಸ್ ಎಬಸ್ ಎಬಸ್.
ಬಿಡಬೇಡ ಎಬ್ಸ್.
ಹಾ
ಯಾರ್ ನೀನೆ?
ಫೋನ್ ಮಾಡಿದ್ನಲ್ರಿ.
ಫೋನ್ ದಿನಕ್ 100 ಮಂದಿ ಮಾಡ್ತಾರ.
I am ಸಂಡಾಸ್.
ನಿನ್ ಹೆಸರು ಸಂಡಾಸ?
ಹ್ಞೂ ರೀ, ನಮ್ಮ ಅಪ್ಪಾಗ ದೊಡ್ಡ ಆಸೆ ಐತ್ರಿ, ಒಟ್ಟ ನನ್ನ ಮಗನ ಹೆಸರು ಎಲ್ಲಾರು ಬಾಯಾಗ ಬರ್ಬೇಕಂತೇಳಿ.
ಏನಂತ? ಹಾ ಹೋ, ನಿನ್ನ ಸಂಡಾಸ್ ಮಾಡ್ಕೋತಿಟ್ಟಾರೇನ?
ಅದಕ್ಕೆ ಸಂಡಾಸ್ ಅಂತ ಇಟ್ಟಾರ್ರಿ. ಇಲ್ಲ ಸಾರ್ಯಾಡ್ಸು ಅಂತ ಇಟ್ಟಾರ್ರಿ.
ಇಟ್ಟಿರ್ಬೇಕು ತಗೋಪ್ಪ.
ಹಾ
ಹೇಳು ಸಂಡಾಸ್, ಯಾರ್ ನೀನು?
ಫೋನ್ ಮಾಡಿದ್ನಲ್ರಿ ಆಡಿಷನ್
ಓ ನೀವ ಏನೇ? ಬರ್ರಿ ಬರ್ರಿ, ಬಾಳ ಸಂತೋಷ ಆತ್ ನೋಡ್ರಿ.
ಮೇಡಮ್ ಅವ್ರ.
ಹೇಳ್ರಿ, ಯಾಕೆ ಅಳಾತೀರ್ ನೀವ್?
ಕೆಸಮ್ ಸರ್ಲಿ ಆ ಕಡೆ
ಯಾಕೆ ಅಳಾತೀರ್ ನೀವ್?
ಯಾರ ಹತ್ತಾರ?
ನೀವ್ ಆತ್ರಿ ಈಗ
ಹೇ ಏ ನಮ್ಮ ಮುಸುಡಿ ಇರೋದು ಹಂಗ.
ಹೌದ್, ಕಣ್ಣಾಗ ನೀರ್ ಅದಾವ. ಆ
ಹೆಂಗ್ರಿ?
ಹತ್ರ ನಕ್ಕಂಗ ಆಕೈತಿ, ನಾಲ್ಕರ ಹತ್ತಂಗ ಆಕೈತಿ.
ಹೋ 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 ಹಾ
ಹಾ ಇದು ಮೇಡಮ್ ಅವ್ರೆ, ನಿಮ್ಮ ಕೈ ಮುಗಿದು ಕಾಲು ಬೀಳತ್ನ,
ಹಾ, ಇರ್ಲಿಲ್ರಿ, ಪರವಾಗಿಲ್ಲ ಪರವಾಗಿಲ್ಲ.
ದಯವಿಟ್ಟು ನಿಮ್ದೊಳ ನಂದು ಹಾಕುರಿ.
ಏ ಏನ್ಲೇ, ಏನ್ ಬೇಕಾರ ಮಾತಾಡಕತ್ತೇನ?
ಏನು
ಓ ಇವನು
ಹಾ, ದೇವ್ರ ಬಾಯಿ
ಏನು
ತಡಿಲೇ ನಿಮ್ ಏ ತಡ್ರೆ
ಕೊಟ್ಟಾನಂತ ಏನ್ ಬೇಕಾರ ಮಾತಾಡೋದು ಬಂದಿಲ್ಲ. ಏನ್ ಮಾತಾಡ್ತಿಲ್ಲ ನೀನ?
ಯಾರಿಗ ಮಾತಾಡ?
ಏ ತಳ್ಳೆ ಏಳ್ರ ಹುಟ್ಟಿದವನ.
ಹೇಳ.
ನಾವು 9 9.
ಹಾ. ಹ್ಞೂ ಸರಿ, ಅದ ಸರಿ. ನೀ ನೋಡ್ರಿ, ನಿಮ್ದ್ರೊಳಗೆ ನನ್ನ ಹಾಕುರಿ ಅಂದ್ರೆ ಏನು?
ಹಾ. ಏನ್?
ಏನು?
ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರಿ ಅಂದೆ.
ಸಿನಿಮಾ ಅಂತ್ಲೆ ಕೆಂಪ್ಯ.
ಹೇಳು, ಯಾರಿಗೆ ಏನಿವ?
ಕೆಂಪ್ಯ.
ಕೆಂಪೆ ಕೆಂಪೆ.
ಕ್ಯಾಬ ಬ್ಲ್ಯಾಕ್ಯಾ?
ಏ ಕೆಂಪ್ಯ ಅವ.
ಬ್ಲ್ಯಾಕೆ ಅವ.
ನೀನ್ ಸಂಡಾಸ.
ಹಾ, ನಾ ಸಂಡಾಸ ಚರಿಗೆ.
ನೀ ಸುಮ್ಮ ನಿಂತಲ್ಲ ಬೈ.
ಹೇ.
ಬೈಬೇಡ.
ಸಂಡಾಸ್.
ಹಾ.
ಬೈಯೋದಿಲ್ಲಂತ್ರಿ, ಅವ ಆಡಿಷನ್ಕ್ ಬಂದನ್ರಿ.
ಹಾ ಹೇಳಪ್ಪ.
ಹಾ. ಹಾ.
ಆಡಿಷನ್ ಕೊಡ್ತೀನಿ.
ಹ್ಞೂ ಹ್ಞೂ ರೀ.
ಆಡಿಷನ್ ಕೊಡ್ಬೇಕಂದ್ರ ಹಂಗ ಇರೋದಿಲ್ಲಪ್ಪ, ಏನಾರ ಅನುಭವ ಹೆಚ್ಚಿರ್ಬೇಕು.
ಹಾ. ಏ, ಐತಲ್ರಿ.
ಏ.
ಏನೈತೆ?
ಒಂದ ಎರಡು.
ಅಂದ್ರ?
ಅಲ್ಲ, ಕಬ್ಬಿನ ಪಡ.
ಯಾವದ್ರ ಬಗ್ಗೆ?
ಏನ್ ಅನುಭವ?
ಹಾ, ನೋಡಿ ನಮ್ಮ ಹುಡುಗರು ನೋಡಲ್ಲಿ ಎಲ್ಲ ತೆರಿಸ್ಕೊಂಡ ಕೂತಾರ.
ಏನು?
ಅದ ಗಿರಿ.
ಅನುಭವ ಅಂದ್ರ ಏನಾರ ಆಕ್ಟಿಂಗ್ ಮಾಡಿಯೋ, ಯಾವ್ದಾರ ಸಿನಿಮಾ ಮಾಡಿಯೋ?
ಏ ಮಾಡಿನಲ್ರಿ. ಏ ಮಾಡಿನ, ಸಿನಿಮಾ ಕತ್ತಿ ಬರ್ದಿನ.
ಯವ್ವಾ!
ಕೊತ್ತೆ ಬರೀತಾರಂತ್ಲೆ ಕೆಂಪ್ಯ.
ಹೌದು.
ಕೆಂಪ್ಯ ಬಾರಿ ಸಿಕ್ಕಿವ.
ಮೇಡಮ್ ಮಸ್ತ್ ಬರ್ತಾನೆ.
ಏ ಬಾರಿ ಸಿಕ್ಕಿ ಕೆಂಪ್ಯ.
ಮಸ್ತ್.
ಅಷ್ಟು ಕೂದಲ್ದ ನೀ ಬುಡ ತೆಗಿ ಹೇಳ್ತೀನಿ.
ತಗೋಲೆ, ತಗೋ, ಕೈಲೆ ಗಾಮ ಆಗೋದಿಲ್ಲ, ತಗೋ.
ಕೆಂಪ್ಯ ಕೆಂಪ ಸೈಜ್ ಸೇಮ್ ಅದ ನೋಡು.
ಕೈ ಸರಿ ಇಸ್ಕಿ.
ಕಂಜೂಸ್ ಅದ ನಾವ.
ಮೇಡಮ್.
ಹಾ.
ವಾಪಸ್ ಕಸ್ಕಂತಾನ್ರಿ ಅವ.
ಏನ?
ಚಪ್ಪಲ್.
ಮತ್ತ ಅವನು ಲೇವು.
ಸರಿ.
ಮೇಡಮ್, ಕತಿ ಬರ್ದಾನಂತ್ರಿ ಅವ.
ಕತಿ ಬರ್ದಿಲ್ಲೋ?
ಹ್ಞೂ, ನಾಟಕ ಕತಿ ಬರೀತೀನ.
ಕೆಂಪ್ಯ.
ಆ ರೀ.
ಕತಿ ಬರೀತಾರತ್ತ.
ಹ್ಞೂನ್ರಿ.
ಕತಿ ಚಲೋ ಎತ್ತ ಅಂತೇಳಿ ಅದ ನಾವು ಸಿನಿಮಾ ಮಾಡ್ಬಿಡೋಣ.
ಮತ್ ನೀವು ಮಾಡಿದ್ರಿ?
ಇವನು ಒದ್ ಹೊರಗೆ ಹಾಕೋಣ.
ಆಯ್ತು ತಗೋರಿ.
ಹೇಳೋದು ಬೇಡ, ಡೀಲ್ ಡೀಲ್.
Okay okay.
ಹಾ ಹೇಳ್ರಿ ಹೇಳ್ರಿ.
ಕತಿ ಭಾರಿ ಐತ್ರಿ.
ಹೇಳ್ರಿ.
ಅದ್ಭುತ.
ಹೂವ ಏಳನೇ ಅದ್ಭುತ ಇರ್ಬೇಕು ಅದನ್ನ.
ಹಾ.
ಎಂಟನೇದಿದು, ಏಳನೇದಲ್ಲ, ಎಂಟನೇದು.
ಹಾ.
ಅದ್ಭುತ ಕತಿ.
ಹೇಳ್ರಿ.
ಹೇಳಿ ಹೇಳಿ.
ಸಿನಿಮಾ ಸ್ಟಾರ್ಟಿಂಗ್ ಓಪನ್ ಆಕೈತಿ.
ಸ್ಟಾರ್ಟಿಂಗ್. ಏ, ಸ್ಟಾರ್ಟಿಂಗ್ನಾಗ ಓಪನ್ ಆಗುತ್ತೋ?
ಹ್ಞೂ, ಸ್ಟಾರ್ಟಿಂಗ್ದಾಗ ಓಪನ್ ಆಗ್ಬೇಕು.
ಓಪನ್ ಆಗಿ ಏನ್ ಕಾಣ್ತೈತಿ?
ಎಲ್ಲ ಕಾಣ್ತೈತಿ.
ಸಿನಿಮಾದಾಗ ಏನ್ ಕಾಣ್ತೈತಿ?
ನಿನಗೇನು ಬೇಕು ಅದ ಕಾಣ್ತೈತಿ.
ನೀ ಏನ್ ಕಾಣೋಂಗ ಬರ್ದಿ?
ಅದು.
ನಾವೆಲ್ಲ
ಏ ನೀ ಸಿನಿಮಾ ಏನ್ ತೋರ್ಸಿ?
ಅಯ್ಯೋ, ನಾ ಏನ್ ಎಲ್ಲ ತೋರ್ಸಿನ.
ಅದನ್ನ ಏನ್ ತೋರ್ಸಿ?
ನಿಮಗೇನು ಬೇಕು ಅದನ್ನ ತೋರ್ಸಿನ.
ನೀ ಹೇಳು, ಏನ್ ತೋರ್ಸಿ?
ಒಳಗೇನ್ ತೋರಿಸಿ?
ಸಿನಿಮಾ ಒಳಗ.
ಒಳಗೇನ್ ತೋರಿಸಿ?
ಓ, ಸಿನಿಮಾದೊಳಗೆ ಏನು ತೋರಿಸಿ,
ಹಾ.
ಆ.
ಏನು ತೋರಿಸ್ಬೇಕು ಅದನ್ನ ತೋರ್ಸಿನ.
ಇವ್ ನಮಗ ಕಿವ್ಯಾಗ ಹೂ ಇಡ್ಲೆಪ್ಪ. ಇದು ಬೇಡ, ಬೇರೆ ಏನ್ ಮಾಡ್ತಿ?
ನಾ ನಾಟಕ ಕತ್ತಿ ಬರ್ದಿನ.
ನಾಟಕ ಕತಿನೂ ಬರ್ದಿ?
ಹ್ಞೂ ರೀ.
ಭಾರಿ ಆತ್ ನೋಡ.
ಟಚ್ ಮಾಡಬೇಡ,
ಶಬ್ಬಾಷ್.
ಭಾರಿ ಆತ್ ನೋಡ.
ಮಸ್ತ್ ಬರ್ದಿ ನೋಡ.
ಮುಟ್ಟಬೇಡ.
ಭಾರಿ ಆತ್ ನೋಡ.
ಏ.
ನಮ್ಮ
ಏ ಸುಮ್ಮನೆ ನಿಂದ್ರಲೇ.
ಯಾಕೆ ನಮ್ಮ ಅಕ್ಕ ಅಟ್ಟ ಮುಟ್ಬೇಕೆ ನಿನ್ನ?
ನಿಮ್ಮ ಅಕ್ಕ ಬಿರ್ಸತ್ತ ಬಿಡವಲ್ಲ.
ಹೆಣ್ಮಕ್ಳು ಮುಟ್ಟಿದ್ರೆ ಮೆತ್ತ ಮೆತ್ತ ಅಂದಂತ್ರಿ, ಗಂಡ ಮಕ್ಳು ಮುಟ್ಟಿದ್ರೆ ಬಿರ್ಸಾಗತ್ರಿ ಅವನಿಗೆ.
ಹಾ ಹಾ, ನೀ ಚಲೋ ತಿಳ್ಕೊಂಡಿ ನೋಡ್ಲಿ.
ಹಾ ತಿಳ್ಕೊಂಡಿನಿ ಈಗ, ಅದಕ್ಕೆ ಮುಟ್ಟಕೊಂತೀನಿ ನಿನಗೆ.
ಸುಮ್ ಸರ್ಲೆ.
ಏಳ್ ನಾಟಕ ಹೆಸರು ಹೇಳಿ.
ಹಾ
ಅದ್ಭುತ.
ಹೆಸರು.
ನಾಟಕದ ಹೆಸರು ಹೇಳು.
ಅದ ಒಂದ್ ಮೊದಲನೇ ನಾಟಕದ ಹೆಸರು, ಮೊದಲನೇ ನಾಟಕದ ಹೆಸರು ನಿಗಿರಿ ನಿಂತ ಮುಂಗಲಿ.
ಹಾ ಏನು? ಏನಪ್ಪ?
ನಿಗಿರಿ ನಿಂತ ಮುಂಗಲಿ.
ನಿಗ್ರಿ ನಿಂತ ಮುಂಗ್ಲಿ.
ಹಾ, ಎರಡನೇ ನಾಟಕದ ಹೆಸರು ಜೋತ್ ಬಿದ್ದ ಹಾವು.
ಎರಡನೇದ್ದು
ಎಲ್ಲಿ ಅವಲ್ಲೇವ?
ಏಯ್ ನಿಗ್ರದ ಮುಗ್ಲಿ ನಿಗ್ರತ್ತ ಹಾವು ಜೊತೆ ಬೀಳುತ್ತ
ಬರ್ದಾವ ಯಾರು?
ನೀ
ನಮ್ಮ ಇಷ್ಟ, ಬೇಕಾದ ನಿಗರ್ಸುಂತು, ಬೇಡದ ಮಲ್ಲಿಗೆ ಸುಂತು.
ಬರಬ್ಬರಿ ಐತಿ,
ಚಲೋ ಚಲೋ.
ನೀ ಯಾವ ಕೇಳಾಕ ನನಗ?
ಕರೆಕ್ಟ್ ಐತಿ ನಿಂದು.
ಹಾ ಹಾ, ಇದು ಮೂರನೇದು.
ಬೇರೆ ಬೇರೆ ಹೇಳ, ಬೇರೆ ಬೇರೆ.
ಯಾವುದು?
ನೀ ಯಾರು ಹುಟ್ಟಿ?
ನಾನು ನಮ್ಮಪ್ಪ ಹುಟ್ಟಿನಿ,
ಹಾ,
ನಾನು ನಮ್ಮಪ್ಪ ಹುಟ್ಟಿನಿ.
ಹಾಗ
ಇಲ್ಲ ಮರೆ, ನಾನು ನಮ್ಮಪ್ಪ ಹುಟ್ಟಿನಿ.
ಹಾಗ
ಏ ದೋಸ್ತ, ಕಾಮಿಡಿ ಮಾಡ್ಬೇಡ, ಹೇಳ.
ಇವ ಹುಚ್ಚ.
ಹಾ ನಾನು ನಮ್ಮಪ್ಪ ಹುಟ್ಟಿನಿ.
ಹಾಗ
ಏ ತಲೆ ಆಫ್ ಮಾಡ್ಬೇಡ, ನಾನು ನಮ್ಮಪ್ಪ ಹುಟ್ಟಿನಿ ಓ ಮರೆ.
ನೀ ಯಾರಿಗೆ ಹುಟ್ಟಿ?
ಎದಕ್? ಏ ಯಾಕ್ಲೆ ಸುಮ್ಮನೆ ತಮಾಷೆ ಮಾಡ್ಬೇಡ, ನಾಟಕ ಹೆಸರು ಹೇಳ.
ನೀ ಯಾರಿಗೆ ಹುಟ್ಟಿ?
ಏ ಎರಡ್ ಸಲ ಕೇಳ್ತಿಲ್ಲ, ಯಾರಿಗ್ ಹುಟ್ಟಿ ಯಾರಿಗ್ ಹುಟ್ಟಿ ಅಂತಾರ? ನಮ್ಮ ಅಪ್ಪ ಹುಟ್ಟಿ, ನೀನ್ ಯಾರಿಗ್ ಹುಟ್ಟಿ?
ಹಾ
ಏ ನಾವೇನು ಮಂದಿ ಹುಟ್ಟವನ? ಏನ್ ಮಿಂಡ್ರಿ ಹುಟ್ಟೇವೆ? ನಾವು ನಮ್ಮ ಅಪ್ಪಗ ಹುಟ್ಟೆವು. ಆದ್ರೂ ನೀ ಯಾರಿಗೆ ಹುಟ್ಟಿ?
ಏ
ನನ್ನ ಮೊದಲಿನ ನಾಟಕದ ಹೆಸರು.
ಯಾರಿಗ್ ಹುಟ್ಟಾನೇನ್ರಿ? ನಾಟಕ ಹೆಸರು ಬಾಳ ಚಂದ ಇಟ್ಟಿ.
ನೀ ಯಾರಿಗೆ ಹುಟ್ಟಿ?
ಆ ಹಾ ಹಾ
ನಾಟಕದ ಹೆಸರು.
ಯಾರಿಗ್ ಹುಟ್ಟಿ?
ನೀ ಯಾರಿಗೆ ಹುಟ್ಟಿ?
ಏ ದೋಸ್ತ, ನೀ ಯಾರಿಗ್ ಹುಟ್ಟಿ?
ಪಪ್ಪ ಪಪ್ಪ.
ಹ, ಯಾರಿಗ್ ಹುಟ್ಟಾನೇನ್ರಿ?
ಇದು ನಾಲ್ಕನೇದು ಅದ್ಭುತ.
ನಾಲ್ಕು
ಮೂರನೇದ್ ಹೇಳ ಮೊದ್ಲ.
ಮೂರನೇದು ಹೇಳಿದ್ದೀನಿ, ನೀ ಯಾರಿಗೆ ಹುಟ್ಟಿ?
ಹೇಳಿದ್ರಲ್ರಿ ನೀ ಯಾರಿಗೆ ಹುಟ್ಟಿ ಅಂತೇಳಿ.
ಎರಡನೇದದ. ಹಾ ಹೌದನ?
ಹಾ, ನಾಲ್ಕನೇದು ಅದ್ಭುತ.
ಹಾ ನಾಲ್ಕನೇದು ಹೇಳ.
ಬಗ್ಗಿ ನೋಡು ಭಗವಂತನ ಗುಡಿ.
ಎಲ್ಲೆ
ಏ
ಬಗ್ಗಿ ನೋಡು ಭಗವಂತನ ಗುಡಿ.
ಏನ್ ಆಸೆ ಮಾತಾಡ್ತಾನ ಇವ ಕೆಂಪ್ಯ?
ನಡೆ ಹೋಗ್ ಕುಂದ್ರು.
ಏನವು
ಛೀ.
ಏನ್ ಆಸೆ ಮಾತಾಡ್ತಿ?
ಅಸಹ್ಯ?
ಹಾ,
ಹ್ಞೂ ಮತ್ತೆ
ಬರ್ರಿ ಹಸನಿದ್ದವ್ರ. ಈಗ ಬಗ್ಗಿ ನೋಡು ಭಗವಂತನ ಗುಡಿ ಅಂದ್ರೆ ಏನು?
ಏನ್
ನೀನು ಈಗ ಗರ್ಭಗುಡಿ ಒಳಗೆ ಹೋಗಿರ್ತಿ.
ಹೋಗ್ತೀನಿ.
ಗರ್ಭಗುಡಿ ಒಳಗೆ ಹೋದಾಗ ಬಗ್ಗಿ ನಿಂತು ನಮಸ್ಕಾರ ಮಾಡ್ತೇವೆ, ಶಟದ್ ನಿಂತು ನಮಸ್ಕಾರ ಮಾಡ್ತೇವೆ?
ಹಾ ಏ ದೇವ್ರ ಅಂದತ್ನ್ಯಾಗ ಬಗ್ಗಿ ನಿಂತ್ ನಮಸ್ಕಾರ ಮಾಡ್ಬೇಕು. ಶಾಟ ನಿಂತ ಯಾವನ್ ಮಾಡ್ತಾನ?
ಬಗ್ಗಿ ನಿಂತು ಮಾಡ್ತಿರಿಲ್ಲ,
ಹಾ
ಅದಕ್ಕೆ ಹೇಳುದು ಬಗ್ಗಿ ನೋಡು ಭಗವಂತನ ಗುಡಿ.
ವಾ, ಬ್ಯೂಟಿಫುಲ್ ಟ್ಯಾಲೆಂಟ್ ಮೇಡಮ್,
ವ್ಯಾವ್,
ಹಾ,
ಗ್ರೇಟ್.
ಬಾಳ್ ಟ್ಯಾಲೆಂಟ್ ಅದಾವ,
ಹಾ ರೀ.
ಇಂಥವು ಭಾಳ ಆಗ್ಯಾವ ನಮ್ಮ ಕಡೆ.
ಬಾಳ ಅದಾವೇನ?
ಹಾ, ಸುಮ್ ಒಳಗಿಟ್ಟು ಅವನ್ನ.
ಹಾ, ಬ್ಯಾರ ಹೊರಗ್ ತೆಗಿತಾರ ಹೇಳ.
ಹಾ ಹಾ, ಹಂಗ ಹಿಂಗ.
ಹಾ, ಇದು ಬಿಡ, ಯಾವ್ದಾರ ಸಿನಿಮಾದಾಗ ಆಕ್ಟಿಂಗ್ ಮಾಡತ್ತಿ
ಹಾ, ಏ ಮಾಡಿನಲ್ರಿ KGF
ಯಾವುದು? ಏ KGF
ಮೆಚ್ಚಿನ ಬಡ್ದನಗ.
ಅಲ್ಲೋ, ಅದ್ರಾಗ ಮೀಸಿ ದಾಡಿ ಗಡ್ಡ.
ನೀನ್? ತಡಿ ತಡಿ ಕೆಂಪೆ,
ಏನ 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 ಏನ?
ಮೀಸಿ ದಾಡಿ
ಅವು ಮ್ಯಾಲಿದ್ದು.
ಮ್ಯಾಲಿದ್ದು ಈಗೆಲ್ಲದವು?
ಯಾವ ಕೆಂಪೆ ಹೇಳ್ರಂಗ್ ಮತ್ತೆ ತಿಂತಾನವ.
ತಿಂದು ಬಿಡು.
ಲಾಲ್ಯ ಲಾಲ್ಯ ಕ್ಯಾವ ಲಾಲ್ಯ ಸುಮ್ಲೆ.
ಕೈಕ್ ಬಾ.
ಹಾ
KGF the ನೀ ಮಾಡಿ.
ಹ್ಞೂ ರೀ.
ಇಲ್ರಿ ಮೇಡಮ್, ಸುಳ್ಳು ಹೇಳ್ತಾನ್ರಿ ಅವ.
ಕರೆ ಹೇಳ್ರಿ, KGF ದಾಗ ಇವ್ರು ಮಾಡ್ಯಾರ?
ಹಾ ನೋಡು.
ಹಾ,
ಏ ಅಣ್ಣ,
KGF the ಮಾಡ್ಯಾನ?
ಪುಣ್ಯಾತ್ಮ ಪುಣ್ಯಾತ್ಮ.
ಯಾರನ ಸುಳ್ಳು ಹೇಳಿದ್ರಿ ನಿಮ್ಮ ಮನಿ ದೇವ್ರ ಅಣಗೈತೆ.
ಎಲ್ಲಾರು ಸುಳ್ಳು ಹೇಳಕ್ ಕುಂತಾರ್ರಿ ಮೇಡಮ್.
ಸುಳ್ಳು ಹೇಳಿದ್ರಿ ಮನಿ ದೇವ್ರ ಅಣಗೈತೆ.
ಏ ಸುಳ್ಳಲ್ರಿ, ನಾ ಮಾಡೇನಿಲ್ಲ.
ಇಲ್ಲ.
ತಡಿಯೋ, ಮಾಡೇನಿಲ್ಲ.
ಏನ್ ಮಾಡ್ಯಾನ?
ಪುಣ್ಯಾತ್ಮ ಪುಣ್ಯಾತ್ಮ
ಅಣ್ಣ ಗೋಡ್ರ ಮನಿ ದೇವ್ರ ಅಣಕೈತಿ. ಕರೆ ಹೇಳ್ಬೇಕ. ಎದ್ರಾಗ ಮಾಡ್ಯಾನ? KGF ದಾಗ ಎಲ್ಲದಾನ?
ನೋಡಲ್ಲಿ ಅಲ್ಲಿ ಅದನ್ನ
ಏ ನೀ ಸುಳ್ಳು ಹೇಳ್ತೀರಡ?
ಅವ ಎಲ್ಲಿ ನೋಡ್ಯಾನ ಅಲ್ಲಿ ಅದನ್ನ.
ನೀ ಇಲ್ಲಿ ಬಿಡ ಸುಳ್ಳು.
ಏ ಮಾಡೀನ್ರಿ.
ನಾ ಎಲ್ ಮಾಡೀನಿ ಅದ್ರಾಗ?
ಏಯ್
ರಾಕೇಶ್ ಸ್ಟಾರ್ ಗೆಚ್ಚ ಅವ್ರಿಗೆ ಸಾವಿರಾರು ಮಂದಿ ಜೈಕರ್ ಹಾಕ್ತಿರ್ತಾರ.
ಹಾ,
ಹಾ
ಆ 1000 ಮಂದಿ ನಟ್ ನಡ್ಬರ್ಕ ನಾನು ಅದನ್ನು.
ಏಯ್, ಅದು ಗ್ರಾಫಿಕ್ಸ್ ಹಾಕ್ಲಿ, ಗ್ರಾಫಿಕ್ಸ್ ಗ್ರಾಫಿಕ್ಸ್ ಐತೆ ಅದು.
ಏನೇನೆ ಚಲೋ. ಈಗ ಏನ್ ಮಾಡ್ಬೇಕು ನಾ?
ಈಗ ನಾವೊಂದು ನಿಂಗ ಸಿಚುವೇಶನ್ ಕೊಡ್ತೀನಿ, ಅದ್ರ ತಕ್ಕಂತ ನೀ ಮಾಡ್ಬೇಕ.
ಹಾ ಹಾ ಹ್ಞೂ ಹ್ಞೂ
ಹಾ, ನೀ ಚಂದ ಮಾಡ್ತಿ ಅಂದ್ರ ಅಷ್ಟ ನಿಂಗ್ ತಗೋತೀವಿ, ಇಲ್ಲಂದ್ರ ಇಲ್ಲ.
ಹಾ ನೀವು ನೋಡಿದ್ಮೇಲೆ ಹೇಳ್ರಿ ಚಂದ ಮಾಡ್ತೀನಿಲ್ಲ ಅಂತೇಳಿ.
ಹಾ, ನಿಂಗೊಂದ್ ಸಿಚುವೇಶನ್ ಕೊಡ್ತೀನಿ.
ಏನು ಕೊಡ್ತೀರಿ?
ಸಿಚುವೇಶನ್
ಏ ಅದು ಬೇಡ, ಒರಿಜಿನಲ್ ಚಾಯ್ಸ್.
ಏಯ್, ಎರಡು ಓಟಿ ಪ್ಯಾಕೆಟ್ ಕೊಡ್ತಾರ, ಕುಡಿದು ಮಕ್ಕೋಗ್.
ಹಾಂ
ನಿನಗೆ ಹೇಳ್ತೀನ ಯಾವ ತರ ಅಭಿನಯ ಮಾಡ್ಬೇಕು ಅಂತಂದ.
ಹಾ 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 ಎಲ್ಲಿ?
ಹಾ, ಇಲ್ಲಿ ಅಪ್ಪ ಇರ್ತಾನ, ಇಲ್ಲಿ
ನಮ್ಮ ಅಪ್ಪ ಮನ್ಯಾಗ ಅದಾನ.
ಈಗ ಅದಾನಂತ ಇಟ್ಕೋ ಸ್ಟೇಜ್ ಮ್ಯಾಗ.
ಹಾ ಹ್ಞೂ
ಅಪ್ಪಗ ಒಬ್ಬ ಮಗ ಇರ್ತಾನ.
ಒಬ್ಬ ಮಗ? ಓ ಮದುವೆ ಲೇಟ್ ಮಾಡಿ ಆಗ್ಯದನು.
ಇದು ಒಪ್ಪ ಪಾತ್ರೆ ಇದು.
ಹಾ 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 ಎಲ್ಲಿ?
ಏನ ಅಪ್ಪ ಇಲ್ಲಿ ಕೂತಿರ್ತಾನ, ಇಲ್ಲಿ ಮಗ ಆ ಕಡೆಯಿಂದ ಬರ್ತಾನ,
ಹಾ ಎಲ್ಲಿ ಹೋಗಿರ್ತಾನ?
ಬಾರಿಗೆ ಹೋಗಿರ್ತಾನ.
ಹಾ ಹಾ
ಎಲ್ಲಾರು ಹೋಗುವಲಕ ಚಂದ ಕೇಳಿಸ್ಕೊ. ಮಗ ಆ ಕಡೆಯಿಂದ ಬರ್ತಾನ, ಪಪ್ಪ ನೋಡ್ತಾನ.
ಹಾ ಪಾಪ ಸತ್ತಿರ್ತಾನ.
ನಾ ಹೇಳ್ದೆ ನಿನಗ, ಪಪ್ಪಾಗ ಜ್ವರ ಬಂದಿರ್ತಾವ, ಅದನ್ನ ನೋಡ್ದ ಪಟ್ ಅನ್ ಡಾಕ್ಟರ್ ಕಡೆ ಓಡೋಗ್ತಾನ, ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಹಾ ಹಾ ಯಾ ಯಾ ಯಾ
ಏನ ಈ ಮೂರು ಪಾತ್ರ ಅಭಿನಯ ನೀವು ಒಬ್ನ ಮಾಡ್ಬೇಕ, ಇಲ್ಲದಾರ ನಿಮ್ ಪಪ್ಪ.
ಓಕೆ. ಹಾ okay Ready.
ಪಪ್ಪ ready? Camera, Apple camera ತೆಗಿ, ಝೂಮ್ ಹಾಕವನ್ನ.
ಮೇಡಮ್, ನನ್ನ ಕಡೆ ವಿವೋ ಐತ್ರಿ.
ಸುಮ್ ಹೇಳ ಅಣ್ಣ, ದಯವಿಟ್ಟು ಸೈಲೆಂಟ್ ಆಗಿದ್ರೆ ನಾವು ಸ್ಕಿಟ್ ಮಾಡ್ತೀವ್ರಿ, ನೀವು ನಡ್ಬರ್ಕ್ ಮಾತಾಡಕತ್ತಾರ ನಾವು ಮಾಡಕ್ ಆಗೋದಿಲ್ಲ.
ಸೈಲೆಂಟ್ ಅಣ್ಣ, ಅವಾಗ ಹೇಳಿನಿ.
ಆಡುವಾಗ ಡ್ಯಾನ್ಸ್ ಮಾಡ್ರಿ, ರಗಡ್ ಮಾತಾಡ್ರಿ, ನಡಿತೈತಿ. ಆಕ್ಷನ್.
ಯಾ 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 ಯಾ
ಯಾ ಯಾ ಯಾ ಹಾ
ಏ ಬಾರೋ ಮರ, ಏ ಬಾರೋ,
ಯಾ
ಯಾ ಯಾ ಯಾ ಯಾ ಹಾ
ಯಾ ಯಾ
ಏ ಹೋಗ್ ಬಾ.
ಶ್ಶ್.
ಇಬ್ರು ಕರ್ಯಾಕಂತಾರ, ಹೋಗ್ ಬಾ.
ಯಾ
ಹಾ
ಯಾ ಇಲ್ಲಿ ಬಾರ.
ಏಯ್ ಗೊಬ್ಬರ ಹೋಗ್ಯಾರ ಬಾ.
ಮಂದಿ ನೋಡ್ತಾರೆ.
ಏ ಒಂದ್ ಸಲ ಬಾ.
ಒಂದ ಸಲ ಮತ್ತ ಹಗಲೆಲ್ಲ ಇನ್ನೊಮ್ಮೆ ಇನ್ನೊಮ್ಮೆ ಅನ್ನಬಾರದು.
ಇರ್ರಿ ಹೋಗ್ ಒಂದ್ಸತಿ ಹೋಗಿ ಹೋಗ್ ಹೋಗ್.
ಹಾ.
ಇಲ್ಲಿ ಯಾಕೆ ಬಂದಿ?
ಬಾ ಅಂದಿ ಬನ್ನಿ.
ಏ ಇಲ್ಲೆಲ್ಲ ಅಲ್ಲಿ ಬರ್ಬೇಕ.
ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಂತಂದ್ರ ನಿಂತ್ ಹೋಗೋಬೇಕ. ನಿಮ್ಮ ಅಪ್ಪಗಾರ ಏ ಮತ್ ಹೋಗೋದಲ್ಲ, ನಿಮ್ಮ ಅಪ್ಪಗ ಆರಾಮ ಇರಂಗಿಲ್ಲ, ನೀ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕ, ನೆನಪಾರ್ದೇನ?
ಓಕೆ ಯಾ ಯಾ.
ಕೆಂಪ್ಯಾ.
ಆರಿ ಮೇಡಮ್.
ಹೇಳ ಅವನಿಗೆ.
ಕರೆಕ್ಟ್ ಬರ್ಲಿ.
ಏ ಹೋಗಿ ನೋಲೆ.
ಲೇ ಅಂತ ನೋಡ್ರಿ ಮೇಡಮ್.
ಏ ಲೇ ಯಾಕನ್ನತಿಲಿ?
ಅನ್ನೋದಿಲ್ ತೋಲೆ.
ಮತ್ ಲೇ ಅಂತ ನೋಡ್ರಿ.
ಏ ಮತ್ತ್ಯಾಕ್ ಲೇ ಅಂತಿಲಿ?
ಯಾರಿಗಲೇ?
ನೀನಲೇ.
ಏ ನಿನಗ ಒಂದಲ್ಲೇ.
ಮೇಡಮ್.
ಏ ನೀ ಮುಚ್ಕೊಂಡ್ ಮಾಡ್ಲೆ.
ಏ ಮಾಡ್ತನೋಲೆ.
ಮೇಡಮ್ ನಿಮ್ಗಲೇ ಅಂದ್ರಿ ಅವ.
ನನಗಲ್ಲಿ ಅಂತಿಲಿ?
ಏ ಲೇ.
ನಮ್ಮ ಅಕ್ಕ ಬರ್ತಾಳ ನೋಡ್ಲೆ.
ನೀ ಏನು ಒಟ್ಟು ಸಿಂಟ್ಯಾಕ್ಸ್ ಆಗಿಲ್ಲ ಬಾಯಿ, ಸುಮ್ಮ ಕುಂಡ್ರು ಸ್ಟೇಜ್ ನಡಕ್ತದ ಇಲ್ಲಿ.
ಯಾಕ ಲೇ ಅನ್ನತ ನೋಡ.
ಪಾಪ ಪೆಂಡಲ್ದವ್ರು ಎಷ್ಟು ಖರ್ಚು ಮಾಡ್ಯಾರ ಅಣ್ಣ, ಮತ್ ನಿನ್ನ ಹೆಸರು ಮೇಲೆ ಒಯ್ಕೊ ಬರೋದು. ಸುಮ್ ಕುಂಡ್ರಿ ಹೋಗ್ಲಿ.
ಚಂದಾಗ್ ಮಾಡ್ ಮತ್ಲೇ.
ಲೇ ಅನ್ಬಾಡ್ಲಿ.
ಮೇಡಮ್.
ಏ ಅನ್ನೋದು ತಗೋಲೆ.
ಚಂದ ಮೇಡಮ್ ಅಂತ ಕಡಿ.
ಹಾ ಏನ?
ಮೇಡಮ್.
ಹಾ ಹಿಂಗಂದ್ರ ಅಂತನ.
ಮೇಡಮ್.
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 ಮಾಡಮ್.
ಏ ಮೇಡಮ್.
ಮಾಡಮ್.
ಏ ಮೇಡಮ್.
ಮೇಡಮ್.
ಹಾ.
ರೆಡಿ.
ನಿಮ್ ನೋಡಮ್.
ಕ್ಯಾಮ್ರಾ. Ready, camera rolling, action.
ಅಯ್ಯೋ ಸಾಹೇಬ್ರೆ,
ಯಾಕಪ್ಪ ಅರ್ಜೆಂಟ್?
ಪಪ್ಪಾಗ ಆರಾಮಿಲ್ಲ.
ಹಾ.
ಸೈತಾನ್ ಹಾರ್ಟ್ ಅಟ್ಯಾಕ್.
ಏ ಎಲ್ಲಿ ಅವಲ್ಲ ನೀ ಇಟ್ಟು ಅರ್ಜೆಂಟ್ ಬರ್ತಾರ?
ಹಾ?
ಇಷ್ಟ ಅರ್ಜೆಂಟ್ ಯಾರಿಗೆ ಐತಿ ಹೇಳು?
ಹಾ?
ಇಷ್ಟ ಅರ್ಜೆಂಟ್ ಮಾಡ್ಬೇಡ್ದು, ನಿಧಾನಾಗಿ ಬರ್ಬೇಕು.
ಸ್ಲೋ ಆಗಿ ಬರ್ಬೇಕು.
ನಿಧಾನಾಗಿ ಬರ್ಬೇಕು.
ಸ್ಲೋ ಆಗಿ ಬರ್ಬೇಕು.
ನಿಧಾನಾಗಿ.
ಸ್ಲೋ.
ನಿಧಾನ.
ಸ್ಲೋ.
ಏ ಬಂದ್ ಮಾಡುಗ ಕ್ಯಾರೇ? ಏ ಲಾಲ್ಯ.
ಲಾಲ ಅಲ್ರಿ, ಕೆಂಪೆ.
ಅದ ಹಿಂದಿ ಒಳಗೆ ಏನಂತಾರ?
ಲಾಲ್.
ಹಾ ಲಾಲ್.
ಇಲ್ಲ, ಕನ್ನಡದಾಗ ಅಟ್ಟೆ ಹೆಸರು ಕೆಂಪೆ ಅಂತ.
ಹಾ, ಕೆಂಪೆ. ಕೆಂಪೆ ಅಡ್ಡ ನಾವು.
ಏ ಬ್ಲ್ಯಾಕ್ಯಾ, ಸುಮ್ಮನೆ ಹಾಕಿ ಏನೋ ನಿಧಾನವಾಗಿ ಗೊತ್ತಾಗೈತೆ.
ಸ್ಲೋ.
ಗೊತ್ತಾಗೈತೆ.
ಸ್ಲೋ.
ಗೊತ್ತಾಗೈತ್ಲೆ. ನಾನು ಈಗ ಇಸ್ಲೋ ಬರ್ಬೇಕು.
ಸ್ಲೋ ಅಲ್ಲೋ ಮರೆ. ಸ್ಲೋ.
ನೋಡಿಲಿ ನೋಡಿಲಿ, ಹಿಂಗ ನಿಧಾನಾಗಿ ಬರ್ಬೇಕು.
ನೀ ಸರಿ.
ಸ್ಲೋ ಆಗಿ ಬರ್ಬೇಕು.
ನೀ ಸರಿಲೇ ಅಪ್ಪ, ನಡಬರ್ಕ್ ಬಡಬಡ್ಲೆ. ಹಾ ಈ ಸಲೋ.
ಹಾ.
ಹಾ.
ಅಣ್ಣ, ಒಂದ್ ಸ್ವಲ್ಪ ಸ್ಲೋ ಮೋಷನ್ ಮಾಡಿ ತೋರ್ಸು.
ಹಾ ನೋಡಿ, ಚಂದ ಮಾಡ್ತಾನ ನೋಡು.
ಹಾ, ಹಂಗ್ ಬರ್ಬೇಕು ನೋಡ.
ಪಾಪ ಅವ್ನ ಗ್ರೂಪ್ ಡಾನ್ಸ್ ಬಂದಿಲ್ಲ.
ಮಾಡ, ಹಂಗ್ ಮಾಡ್ಬೇಕು ನೀನೆ.
ಹಾ.
ರೆಡಿ?
ಹಾ.
Ready?
Ready.
Camera rolling, action. ಬರ್ಲಿ ಬರ್ಲಿ, ಝೂಮ್ ಹಾಕು, ಝೂಮ್ ಹಾಕು ಕೆಂಪೆ, ಝೂಮ್ ಹಾಕ್, ಬರ್ತಾನೀಗ.
ಎಲ್ಲಿ ಹಾಕವ?
ಸುಮ್ ಹೋಗಲಿ ಆ ಕಡೆ.
ಹಾ.
ಮೇಡಮ್ ಜೂಮ್ ಬೇಡ ಕುಂತನ್ರಿ.
ಏ ಸುಮ್ಮ ಹಾಕ್ಸ್ಕೊ.
ಏ ಜುಮ್ ಬೇಡ ಹೋಲೆ,
ಝೂಮ್ ಮಾಡ ಅಂದ್ರೆ ಹೆಂಗ?
ಔಟ್ದಾಗ ಚಂದ ಕಾಂತನ.
ಚಂದಾಗಿ
ಏ ಔಟ್ ಬೇ,
ಬೇ ಔಟ್ ಬೇ ಅಂತ ನೋಡ್ರಿ ಮೇಡಮ್.
ಅವ ಹೇಳಿದ ಕೂಡಲೇ ಬಂದ್ ಬಿಡ್ತೇನೆ.
ಹಿಂಗೆ ಕಡ್ಡಾಡಿತೀನಿ.
ನಮ್ಮ ಮೇಡಮ್ ಬೈತಾರ, ಪೇಮೆಂಟ್ ಕೊಡಾರ ಅವರು.
ಕೆಂಪ್ಯಾ.
ಹಾ ಹಾ
ನೀನ್ ಗಬ್ಬ ನೀ.
ಕೆಂಪ್ಯಾ. ಹಾ.
ಹಾ ರೆಡಿ.
ರೆಡಿ. ಇಲ್ಲಿ ನಮ್ದು ಬಂದಾಗಿದ್ ಕ್ಯಾಮ್ರಾನ.
Ready.
Ready, camera rolling, action.
ಯಪ್ಪ ಯಪ್ಪ ಏನಾಗ್ಯದು?
Dialogue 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 ಬರ್ಲಿ ಬರ್ಲಿ ಬರ್ಲಿ.
ತಗೋ ತಗೋ ತಗೋ.
ಕೆಂಪ.
ಹಾ ರೀ ಮೇಡಮ್.
ಆಪ ಸಾತ.
ಹೋದ್ರಿ, ಹೊಯ್ಕಂತ ಹೋದ್ರಿ ಆ ಕಡೆ.
ಸಾತ ಬಂದ್ ಮಾಡ್ರಿ ಎಲ್ಲ ಹೋರಿ, ಮುಗಿ ಕಾರ್ಯಕ್ರಮ.
ಜೈ ನಮ್ ಪಾರ್ವತಿ ಮಹಾದೇವ್.
ಆರಾಮಿಲ್ಲೋ,
ಅವ್ವ ನಿಡಗುಂದಿ ಸರ್ಕಾಲ ಆಗೈತಿ.
ಬಂತ್ರಿ ಮೇಡಮ್ ಡೈಲಾಗ್.
ಡಾಕ್ಟರ್ ಕರ್ಕೊಂಬರ್ತ ತಡಿಯೋ ಡಾಕ್ಟರ್.
ನಿಮ್ಮಪ್ಪ ಸತ್ತು.
ಖರ್ಚಿಲ್ಲ ಹೋದಲ್ರಿ.
ಏ ಎಲ್ಲಿ ಅವಲ್ಲ, ನೀ ಏನ್ ಮಾಡತ್ತಿ ನೀನ?
ಏ ಹೇಳಕ್ಕೆ ನಿಮ್ಮ ಅಕ್ಕಗೆ ಹೆಂಗಾರ ಮಾಡ್ಬೇಕಲೇ? ಹಗರ್ಕಂದ್ರ ಹಗರ್ಕಂದ್ರ ಒತ್ಲಂದ್ರ ಒತ್ಲಂದ್ರ ಕ್ಯಾರೇ ಬುಲೆಟ್
ಯಾಡ್ರ ನಡ್ಬರ್ಕ್ ಮಾಡ್ಬೇಕ್ ನೀ, ಯಾಡ್ರ ನಡ್ಬರ್ಕ್ ಮಾಡ್ಬೇಕು.
ಹೆಂಗ ಏನು?
ಹೀರೋ ಅಂದ್ರೆ ಏನ್ ತಿಳಿದಿ ನೀನೆ?
ಹಾ
ಸ್ವಲ್ಪ ಗತ್ತು ಗಾಂಭೀರ್ಯ ಬೇಕು.
ಹಾ.
ಯಾ ಎಗ್ರೆ ಸಂಗಡ ಸಿಗ್ತದ
ಅಲ್ಲೋ ಮರ, ಎಗ್ರೆ ಸಂಗಡ ಸಿಗಲ್ಲ. ಗತ್ ಗತ್.
ಗತ್ತು ನೋಡು.
ಹಾ.
ಅದನ್ನ ಒಳಗಿಂದ ಹೊರಗ ತೆಗಿಬೇಕ.
ಟೈಮ್ ಎಟ್ಟತ್ಲಿ? ಹಾ ಹ್ಞೂ ಮುಟ್
12 13 ಮಮ್ಮ.
ತೆಗಿ.
ಮುಟ್ ಮುಟ್ ಮುಟ್
ಹಾ.
12 13 ಆಗೈತೆ.
ಒಳಗಿಂದ ಹೊರಗ ತೆಗಿಬೇಕ.
ನೋಡಿ ಹೆಂಗ್ ಬರ್ತೈತಿ.
ಬರ್ಲಿ ಬರ್ಲಿ.
ಹಾ
ಬರ್ಲಿ.
ತಗಿ ತಗಿ
ಏ ಇಟ್ಟು ಮಂದ್ಯಾಗ ಏ ಹೋಗಲೇ
ಏ ದೋಸ್ತ, ನೀ ಯಾಕ ಅನ್ಸ್ತಿ ಹೇಳ ತೆಗ್ಯಾಕ?
ತಗಿ.
ಮಂದಿ
ಒಮ್ಮೆ ತೆಗೆದ್ ತೋರ್ಸ್ನಿ, ನಿಂದ ಬೇಕಂತಾರ ಎಲ್ರು.
ಹ್ಮ್
100% ಬೇಕಾದ್ರೆ ಚಪ್ಪಾಳೆ ಹೊಡಿದ್ರು, ಜೋರಾದ ಚಪ್ಪಾಳೆ. ಅವ್ ತೋರ್ಸ ಕುಂತ ಚಪ್ಪಾಳೆ ಹೊಡ್ರಿ ನೀವು.
ಏ
ನಮ್ಮ ಅಕ್ಕ ನಿಂದ ನೋಡಕಂತ ಕಾಯಕತ್ತಾಳ ದೋಸ್ತ, ಆಗಿದಲ್ಲಿ ತೆಗೆದ್ಬಿಡ್ನಿ.
ನಿಮ್ಮ ಅಕ್ಕಗೆ ನಾ ಆಮೇಲೆ ತೋರಿಸ್.
ಏ ಇಲ್ಲೇ ತೋರ್ಸೋ ಮರ, ಎಲ್ಲಾರು ನೋಡತ್ತಾರ.
ಏ
ಏ ಎಲ್ಲಾರು ಅದಕ್ಕೆ ತೋರಿಸ್ಲಿ
ಇಷ್ಟ ಮಂದಿ ಎದಕ್ ಬಂದಾರ ಹೇಳ?
ಯಾಕ?
ನಿಂದ ನೋಡಾಕಂತ ಬಂದಾರ.
ನೋಡ.
ಹಾಂ ಹೋಗೋಣ ಬುಕ್ಶೆಟ್ಟಿ ತೋರಿಸ್ಲ. ಹ್ಞೂ ಹ್ಞೂ
ಹೇ ಕಮಿಟರ್ ಪಗಾರ ಕೊಟ್ಟಾರ ನಿನಗ, ತೋರ್ಸ.
ಆ ಕಂಪ್ಯೂಟರ್ ಪಗಾರ ಕೊಟ್ರ ಅವ್ರಿಗಟ್ಟ ತೋರ್ಸೋಣ.
ಅವ್ರ ಎದಕ್ ಪಗಾರ ಕೊಟ್ಟಾರ ನಿನಗ? ಎಲ್ಲಾರ ಮುಂದೆ ತೋರ್ಸಂತ ಕೊಟ್ಟಾರ.
ಏನು ಏನು
ನಿಂದು ತೋರ್ಸದು ಅದು ಏನು ತೋರ್ಸ್ನಂದಲ್ಲ ಈಗ.
ಏ ಆಕ್ಟಿಂಗ್ ತೆಗಿಯೋ, ಆಕ್ಟಿಂಗ್.
ಏನು ಒಲೆ ನೋಡು, ಹಿಂದೆ ನೋಡ್ಲೆ, ಸುಮ್
ಎಲ್ಲಿ
ಹಾ ಬರ್ಲಿ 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 ಬರ್ಲಿ.
ಸರ್ಲೆ.
ಹಾ ಹಿಂಗ ಬೇಕ್ ನನಗ.
ಮೇಡಮ್? ಇನ್ನೊಂದ್ ಸ್ವಲ್ಪ ರೀ,
ಹಾ ಇನ್ನೊಂದ್ ಸ್ವಲ್ಪ ಶೆಟ್ಟಿ. ಹಾ ಹಾ ಹೊಟ್ಟಿ ಒಳಗ್ತ ಹೊಟ್ಟಿ.
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ. ಒಳಗ ಒಳಗ
ಇದು ಬೇಕಾದ್ರೆ ಹಿಂದೆ ಹೋಗತ್ಲೆ.
ಇಲ್ಲಿ ತಗೋ ನಡೀತೈತಿ. ಹಾ ಹಾ ರೆಡಿ
ಹಾ ಹಾ
ಹಿಂದ ಹಿಂದ ಪುಟ್ಟಿ ಹಿಡಿತನ್ ಬೇಕಾದ್ರೆ.
ನಡಿ ಈಗ.
ವಾ ಏನ್ ವಾಕಿಂಗ್ ಸ್ಟೈಲ್ ರೀ ಮೇಡಮ್.
ಬೆಂಕಿಯಪ್ಪ 100 ನೋಡ್ ನಮ್ cinema. Ready, camera rolling, action.
ಬಾ ಬಾ.
ಏ ಏನಾಗೈತಿ ಬೋಸುಡಿಕೆ?
ಅಬ್ಬೋ.
ಹಾ
ನಿನ್ನೆಲ್ಲ ಚಲೋ ಐತೆ ನಾನೇನು?
ಹಾ
ಏ ಆರಾಮಿಲ್ಲ ಹೊರ.
ಮಾತಾಡ್ಬಾರ್ದು ಹಿಂಗೆಲ್ಲ.
ಹೌದ್.
ಏ ಆರಾಮಿಲ್ಲ ಡಾಕ್ಟರ್ ಕರ್ಕೊಂಬರ್ದ ಕೊಡ.
ಹಾ
ಏ ನಿನ್ನೆ ಹೆರ್ದವ್ ಡಾಕ್ಟರ್ ಬಾಯಿಲಿ ನಮ್ಮ ಅಪ್ಪಗ್ರ.
ಏಯ್
ಏ ನಿನ್ನ ಅವ್ನು ಏನು
ಏ
ಏ ಏ
ನಿನ್ನೆಲ್ಲ ಚಲೋ ಐತಿಲ್ಲ
ಏನ್ ನಿನ್ನ ಹೆರ್ದೋಳ ತಲಿ ಮ್ಯಾಗ ಹಾಕಿದ್ದಲ್ಲ, ಇನ್ನೂ 2 ಫುಟ್ ತಳಗೋಬೇಕ. ಏಟ್ ಮಾತಾಡ್ತಿಲ್ಲ ಬಂದಿಲ್ಲ.
ತಗೊಳ್ದ
ಯಾರ್ದವಳು ತರ್ದವಳು ಏನ?
ತೆರದಾಳ ಅಲ್ಲೋ ಎರದಾಳ.
ಹಾ ಅದ
ಹೂವ ಅಪ್ಪಗ ಬೋ ಬೋ ಅಪ್ಪಗ
ಬೋಸುಡಿಕೆಂತ್ರಿ.
ಹಂಗ ಬೈತಾರ ಅಪ್ಪಗ.
ಯಾರು ಬೈದಾರ?
ನೀನ ಹಾಯ್
ಬೈಗಳಲ್ಲಿದು
ಮತ್ತೆ
ಬೈದಿ ಬಿಡ್ನಿ.
ನಮ್ಮ ಕಡೆ ಮಾತಾಡೋದು ಹಿಂಗ.
ಹೆಂಗ
ಈಗ ಅಕಸ್ಮಾತಾಗಿ ಕಾರ್ಯಕ್ರಮ ಚಲೋ ಆತು, ನಾಳೆ ಇವರೆಲ್ಲ ಏನು ಮಾತಾಡ್ತಾರ?
ಚಲೋ ಆತು. ಏನ್ ಮಾತಾಡ್ತಾರ
ಏನು ಮಾಡಿದ್ರು ಸೊಳ್ಳೆ ಮಕ್ಕಳ ಕಾರ್ಯಕ್ರಮ.
ಹಿಂಗ?
ಹ
ವಿಷ್ಣು ಅಣ್ಣಗ ಏನಂತಾರ?
ಏನು ಕರ್ಸಿದ್ನಪ್ಪ ಸೊಳ್ಳೆ ಮಗ.
ಹಿಂಗ?
ಹ
ಪಲ್ವಿ ಅಮ್ಮಗ
ಏನು ಜಿಗಿತಾಳ ಅವಿ ತಕ್ಕತಾಯಿ ತಕ್ಕತಾಯಿ ತಕ್ಕತಾಯಿ.
ಕೆಂಪಾಗಿನಂತಾರ.
ಇವೇನಾಗಸ್ತನ್ರಿ ಸೊಳಕ್ಯ?
ಮತ್ತ ಸೌಂಡ್ ಅಣ್ಣಗ ಏನಂತಾರ?
ಅವಂಗ ಬಾರಿ ಏನು ಬಿಟ್ಟಿದ್ದ ಸೊಳ್ಳೆ ಮಗ ಸೌಂಡ.
ಹಿಂಗ?
ಹ್ಮ್
ಒಂದ್ ನನಗ ಏನಂತಾರ?
ನೀ ಸಂಜು ಬಸೈನ್ ಅಂತಲ್ಲ, ನಿಂಗ ಡಿಫ್ರೆಂಟ್ ಇರ್ತೈತಿ.
ಹೌದೌದು
ಏನಂತಾರ?
ಏನು ಮಾತಾಡ್ತಾಳ್ರಿ ಬುಬ್ನಿ.
ನನಗ ಅವ್ರ ಯಾರಿಗೂ ಬಿಡುದಿಲ್ಲ, ಎಲ್ಲಾರ್ಗೂ ಅಂತಾರ ಅವ್ರು.
ಹ್ಮ್ ಹ್ಮ್
ನಾಳೆ ಬೆಳಗ್ಗೆ ನಿನಗೇನಂತಾರ ಅಂತ ಹೇಳ.
ಏನಂತಾರ?
ಏನ್ ಅಗಸ್ತಾನ್ರಿ ಗೇಟ್ ಸುಳಿ ಮಗ, ದೊಡ್ಡ ಬ್ಯಾಂಕಿರಿವ,
ಹೌದ್ರಿ ಮೇಡಮ್,
ದೊಡ್ಡ ಹೋಗೋಡ್ರಿ.
ಹೌದ್ರಿ ಮೇಡಮ್.
ಕೆಂಪ್ಯ ಬಾಯ್ಲೆ ನಗಸ್ತಾನ್ರಿ ಇವ, ಬಾಯ್ಲೆ.
ಹಾ ರೀ. ಹೌದಾ?
ನೀವು ಮೂಗಿನ ನಗಸ್ತೇನ್ಲೆ ಸಂಸಲೆ?
ಹೇ ಏನ್ ಏನ್ ಮಾಡವನಿ, ಏನ್ ಸರಿಲೆ ಸರಿಲೆ ಅಂದಿ.
ಆ
ಅಪ್ಪಗ ಆರಾಮಿಲ್ಲ ಅಂದ್ರೆ ಹೆಂಗ್ ಮಾಡ್ಬೇಕಪ್ಪ? ಮನಸ್ದಾಗ ದುಃಖ ಇರ್ತೈತಿ, ದುಃಖ.
ಅಳ್ಬೇಕು ಅಳ್ಬೇಕು.
ಹಾ, ಕಣ್ಣಾಗ ನೀರ್ ಬರ್ಬೇಕ, ನೆನ್ಪಿಟ್ಕೋ, ಕಣ್ಣಾಗ ನೀರ್.
ಹ್ಮ್ ಎಲ್ಲಿ ಎಲ್ಲಿ ಹ್ಞೂ ನೀನ್ ನೋಡ್ಕೊಂತೀರಿ ಎಲ್ಲಿ ಬರ್ತಾವ ಅಂತೇಳಿ.
ಕಣ್ಣ ಕಣ್ಣಾಗ. ಹಾ ಫೀಲಿಂಗ್ ಮಾಡು, ಫೀಲಿಂಗ್ ಫೀಲಿಂಗ್
ಹ್ಮ್ ಹ್ಮ್ ಹಾ
ರೆಡಿ ready, camera rolling, action.
ಚಲೋ ಮಾಡು.
ಬಂತ್ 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 ಬಂತ್.
ಪಾಪ ಏನಾಗ್ಯದ ಪಾಪ?
ಹಾ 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 ಹಾ
ಆರಾಮಿಲ್ರ ಹಳೆ ಮೌರ ಡಾಕ್ಟ್ರಿ ಏನೇ ಏ ಅಣ್ಣ, ಏ ಅಣ್ಣ ಬಾಯಿಲಿ. ನಿಮ್ಮ ಅಪ್ಪಗ್ರಾಮಿಲ್ಲೋ ನಮ್ಮ ಅಪ್ಪಗ್ರಾಮಿಲ್ಲೋ?
ನಿಮ್ಮ ಅಪ್ಪಗ ಆರಾಮಿಲ್ಲ, ನಮ್ಮಪ್ಪ ನೆನಪು ಬಂದು.
ಮತ್ ನೀನು ಬಗಾಕಳತಿ? ನಿಮ್ಮವ್ ನಿನ್ನ ಹಡಿಬೇಕಾದ್ರೆ ಕುಕ್ಕರ್ ಬಿಡು ಕೂತಿದ್ಲ ಎಲ್ಲಿ?
ಯಾಕ?
ಏನೇ ಬರಬ್ಬರಿ 3 ಸೀಟಿ ಹೊಡೆದಂಗ ಮಾಡ್ತಿಲ್ಲ.
ಏನೋ ಮರ ಅತ್ತಿನ.
ಕೆಂಪ್ಯ ಸುಮ್ನಿದ್ರ ಮಾಡದ ನಾವು, ಮಾಡ್ರಿ ಮಾಡ್ರಿ ನೀವು.
ಪಾಪ ಏ ನಿಮ್ಮವ್ರ ಆರಾಮಿಲ್ರ?
ಡಾಕ್ಟರ್ ಕರ್ಕೊಂಬರ್ರಿ ಡಾಕ್ಟರ್. ನಮ್ಮ ಅಪ್ಪಗರ ಏನಾಗ್ಯದ್ರಿ ಸಾಹೇಬ್ರ? ನಿನ್ನೆ ದವಾಖಾನೆ.
ಲೇ ಲೇ, ಎಲ್ಲಿ ಅವಲ್ಲ ನೀನ?
ಯಾಕ?
ಏನ್ ತಲೆ ಕೆಟ್ಟತೆ ನಿಂದ? ಹಿಂಗ ಅಲ್ಲ. ಹಾ, ಏನ್ ಹಿಂಗ ಹಿಂಗ ಏನ್ ಮಾಡ್ತಿ?
ಚೇಂಜ್ ಮಾಡ್ತೀನಿ.
ಚೇಂಜ್ ಮಾಡ್ತಿಲ್ಲಲ್ಲ. ಅಪ್ಪಗ ಆರಾಮ ಇರಂಗಿಲ್ಲ, ಮಗ ಅದಾವ ಅಳ್ತಾನ. ಓಕೆ, ಡಾಕ್ಟರ್ ಪಕ್ಕ ಕಳ್ತಾನೇನ?
ಯಾಕೆ ಪಕ್ಕ ಕಳ್ದ ನಾನು?
ಯಾಕ ಅಳ್ತಾನ?
ಈಗ ಡಿಫ್ರೆಂಟ್ ಮಾಡ್ತೀನಿ.
ಏನ್ ಡಿಫ್ರೆಂಟ್?
ಡಿಫ್ರೆಂಟ್.
ಕರೆನಾ?
ಕರೆನ.
ಲಾಸ್ಟ್ ಚಾನ್ಸ್ ಐತ್ ನೋಡ, ಮಾಡ್ ನಡಿ.
ಅಲ್ಲ, ಚಾನ್ಸ್. ಡಿಫ್ರೆಂಟ್ ಮಾಡ್ತೀನಿ.
ಚಂದ ಮಾಡ್ಬೇಕಾ?
ಹಾ.
Ready, camera rolling, action.
ready.
ಹಾ, ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್.
ಸುದ್ದಾತು.
ಆ ಪಪ್ಪ,
ಏ ಏ
ಆ ಪಪ್ಪ,
ಥೋ
ಏನಾಗ್ಯದ ಪಪ್ಪ?
ಥೋ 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 ಥೋ. ಯವ್ವಾ, ಗಣಸೂರು ಗಣಸೂರು.
ಏ ಏ ಏ ಏ ಅಣ್ಣ ಬಾಯಿಲಿ, ನಿನಗೆ ಸ್ತ್ರೀಲಿಂಗ ಪುಲ್ಲಿಂಗ ಗೊತ್ತೈತಿಲ್ಲ?
ಹಂಗಂದ್ರ?
ಏ ಗಂಡಸರು ಹೆಂಗಸರು ಗೊತ್ತೈತಿಲ್ಲ?
ಗಂಡಸರ ಹೆಂಗಸ್ರ ಹಾ ಗೊತ್ತದ್ರಲ್ಲ.
ಹಾ, ಕಂಡಿ ಇಲ್ಲ. ಇವ ಯಾವ?
ಏ ಕೆಂಪ್ಯಾ, ನೀನು ಗಣಸಿದಿ ಅವನು ಗಣಸದ, ಹಿಂಗ್ಯಾಕ್ ಮಾಡತ್ತಿ ಅನ್ಕಂಡ್ರ?
ಏನ್ ಊರ್ ಪೆಬ್ಸ್ತಾನ್ರಿ ಮೇಡಮ್, ಸಣ್ಣಕ್ರ ಊರ್ ಪೆಬ್ಸ. ಒಂದ್ಸತಿ ಇನ್ನೊಂದ್ಸತಿ.
ಬಾಯ ಮೊಣಕೈ ತುರ್ತೀನಿ.
ಹೇ ಬಾ ಇಲ್ಲಿ.
ಏನು?
ಇಲ್ಲಿ ಟಿಂಕನಕ ಪಂಕನಕ ಮಾಡಕ್ ಬಂದಿಲ್ಲ. ಯಾಕ ನಿಮ್ಮ ಅಪ್ಪ ಅವ್ವ ಏನ್ ಮಾಡುದಿಲ್ಲ?
ಏ ನಮ್ಮ ಅಪ್ಪ ನಮ್ಮವ್ವ ರೈತರು ಅದಾರ್ರಿ.
ರೈತರು ರೈತರಂದ್ರೆ ಯಾರು? ನಮ್ಮ ದೇಶದ ಬೆನ್ನೆಲುಬು.
ದೇಶದ ಬೆನ್ನೆಲುಬು.
ಅಂತವ್ರ ಹೊಟ್ಟಾಗ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕೇನ? ಜೋಕುಮಾರ ಹೋಗು, ದುಡ್ಕೊಂತೀನಿ ನಡಿ. ಹಡಿ ಹಡಿ.
ಏ
ಹಾ, ರಗಡ್ ಕೆಲಸ ಬಿದ್ದಾವ ಬಂದಾನ ಇಲ್ಲಿ ಅಂತಂದ.
ನಡೆ.
ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ?
ಯಾರು?
ಏ ಅವೆಲ್ಲ ನಿಂಗೆ ಯಾಕೆ ಹೇಳ್ಬೇಕು?
ನಮ್
ಯಾಕ ನೀವು ಮನುಷ್ಯರು ಹುಟ್ಟಿರಂಗಿಲ್ಲನ್ರಿ?
ನಮ್ಮ ಮನುಷ್ಯರು ದೊಡ್ಡ ದೊಡ್ಡ ಡೈರೆಕ್ಟರ್ ಅವ, ನಿಮ್ಗೆ ಯಾಕೆ ಹೇಳ್ಬೇಕು?
ಏ ಏ ಹುಟ್ಟಿದಾರ ಹೇಳ್ರಿ.
ಯಾಕ
ಏ ಏನ್ ಮಾಡ್ತಾರಲೇ
ಅವ್ರು
ಹೊಲ್ದಾಗ ಕೆಲಸ ಮಾಡ್ತಾರ, ರೈತರ ಮಕ್ಕಳದೀವಿ.
ರೈತರು?
ಹಾ,
ರೈತ ಅಂದ್ರೆ ಯಾರು?
ನಮ್ಮ
ಯಾರು
ಯಾರು?
ದೇಶದ ಬೆನ್ನೆಲುಬು.
ಮತ್ ನೀವೇನ್ ಬಗಕ್ ಬಂದ್ರಿ ಇಲ್ಲಿ? ನಿಮ್ಗ ಸಿನಿಮಾ ಆಡಿಷನ್ ಎದಕ್ ಬೇಕಲಿ?
ಮೇಡಮ್?
ಹಾ ಮಾಡ್ತಲ್ಲಿ. ಏ ಬಾರೋ ನಿಮ್ಮ ಅವ್ನ ಕೌಸ್ಗ.
ಏ ಇಲ್ಲಪ್ಪ,
ಏ ಬಾಲೇ ಬರ್ಲಿ.
ನಮ್ ಮೇಡಮ್ ಬಂದ್ರ ಆಟ ಬರ್ತನ.
ಏನ
ಏನ ನಮ್ಮ ಅಕ್ಕ ಬರ್ತಾಳ ಏನಾರ ಅಂದಂದ್ರ ಯಾಕ ಬಾ, ಪಾಳಿ ಬತ್ ನೋಡಿ, ಪಾಳಿ ಬತ್ ನೋಡ್ ನಿಂದ.
ಏನ ಕರ್ಸು ನಿಮ್ಮ ಅಕ್ಕನ. ಬೆಕ್ಕದಲ್ಲಿ ಕರ್ಸು. ಏ ಬೆಕ್ಕದಲ್ಲಿ ಭೂಮಿ ಕೆಳಗ್ ಬೀಳಿ ಬಾ ಇಲ್ಲಿ.
ಬಾರಿ ಅವ್ವ ಕರ್ಯಾತನ.
ಭೂಮಿ ಏನ್ ಕೆಳಗ್ ಬೀಳಂಗಿಲ್ಲ, ಸ್ಟೇಜ್ ಬೀಳ್ತೈತೆ ಅಟ.
ಬರ್ಲಿ ಬಾ.
ಅಕ್ಕ ನಮಗ್ ಬೈಯಾತ ನೋಡ.
ತಂಗಿ
ಅಕ್ಕ ಬೈಯಾತ ನೋಡಿ, ನೀ ಬಂದು ಬೇಸ್ಕೊ ನಟ.
ತಂಗಿ ತಂಗಿ ಸುಮಾರ್ದನ.
ನೀ ಬಾಹುಲಿ, ನಮ್ಮ ಅಣ್ಣ ಬರ್ತಾನೆ ಈಗ.
ಆಯ್ ಯಾರ್ ಬೇಕಾದ ಕರಿ, ನಾವ್ ಅಂಜಿದ್ರ ಕೇಳು.
ಹಾ
ಓಯ್ ಓಯ್,
ಈಗ ಬರ್ರೋ ಬರ್ರಿ, ಒಬ್ಬೊಬ್ಬರ ಪಾಳೆ ಹಚ್ಚಿರಿ ನೀವು.
ಏನ ಏನ್ ಮಾಡವ?
ಪಾಳೆ ಹಚ್ಚಿರಿ, ಟಿಕೆಟ್ ಅಲ್ಲಿ ಹಿಂದಿಟ್ಟಿವು,
ಏಸ್ ಮಂದಿ ಇದ್ದೀರಿ ನೀವು? ಏಸ್ ಮಂದಿ ಇದ್ದೀರಿ ನೀವು?
ಟೋಕನ್ ನಂಬರ್ ಹಿಂದದಾವು.
ಅವಿ, ಕುರಿ ಎಷ್ಟು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಟಗರ್ ಎಷ್ಟು ಅದ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ನೋಡಾಕ.
ಏಯ್, ಆ ಟೆಗರ್ ಹೆಂಗ್ ಸುಂದು ಮಾಡ್ಬೇಕು ಅನ್ನೋದು ನಮಗ್ ಕೊಟ್ಟಾರ ದೇವರು.
ಸುಂದ ಮಾಡಾಕ ಬಾ ಇಲ್ಲಿ. ಗುಮ್ಮಾಕ್ ಚಲೋ ಆದ್ರೆ ಸೀದಾ ಸರ್ಜಾಪುರ್ ಮುಟ್ಟುತನ ಗುಮ್ಮದ ನೋಡಿ. ಇಲ್ಲ, ಹೋದ ವರ್ಷನ ಗುಮ್ಮೈತ್ ನಮ್ ಟಗರ್.
ಏ ಕಾಕ, ಇಲ್ಲೇ ಅದಾನ.
ನಾನಾ.
ಪಲ್ವಿ ಲವರ್ ನೀವ, ಕಾಕ ಹಳೆ ಲವರ್.
ನಾನಾ ಹೌದು.
ಏನ್ ಚಾನ್ಸ್ ಬಿಡು.
ಅಣ್ಣ, ನೀ ಯಾ ಪಲ್ವಿ ಅಂತ ಅಂದ್ಬಿಟ್ಟು ಹೇಳಿ, ನನ್ನ ಹೆಸರು ಪಲ್ವಿನ ಅಂತ ಐತ್ ಅದಕ್ಕ.
ಮಾಡಿದಾರಿಗೆ ಹತ್ತತ್ ಬಿಡಬೆ.
ಅದ ನೀವು ಓಡಪಾಚ್ ಹೇಳ್ಬೇಡ.
ಈ ನಮ್ಮ ತುಂಬಿದ ಬ್ಯಾರಲ್ ಪಲ್ವಿ.
ಬಿಚ್ಚ ಹೇಳ.
ಹಾ, ಹಿಂಗ್ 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 ಅಡ್ಡ ಹೆಸ್ರು ಹೇಳ್ಬೇಕು ನೀ.
ಹಾ.
ಅಲ್ಲ.
ಅಡ್ಡ ಹೆಸ್ರು ಹೇಳಿದ್ರೆ ಗೊತ್ತಾಗತ್ತೆ.
ನಿಮ್ಗ ನಿಗುದಿಲ್ಲ ಪಾಪ, ಕಾಕಾಗೇನ್ ನಿಗತ್? ನಿಮ್ ಕಾಕಾಗ ಪಾಪ ವಯಸ್ಸಾಗೈತಿ.
ಏ, ವಯಸ್ಸಾಗೈತೆ ಅನ್ನ.
ಕಾಕ ನೋಡ ಏನಂತಾಳ.
ಏ ಏನ್ ನೋಡು ಕಾಕ ಹೆಂಗದಾನ.
ಹಾ. ನೋಡಲ್ಲಿ.
ಬರ್ರೆ ಒಮ್ಮೆ ತಿರುಬಿರು ಸಾಕು.
ಹಾ.
ಮೀಸಿ. ಹಾ.
ಕಬ್ಬನ್ಯಾಗ ಕಸ ತೆಗ್ಯಾಕ ಹೋಗಿ ನೋಡ್ಸಿದ.
ಪಾಪ ನಿಗುಲ್ ಬಿಡು.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಆತ್ಮೀಯ ಸಹೋದರರು, ನಮ್ಮ ಜೀ ಕನ್ನಡ ಖ್ಯಾತಿಯ, ನಮ್ಮ ಸರಿಗಮಪ ಖ್ಯಾತಿಯ ನಮ್ಮ ರಮೇಶಣ್ಣ ಲಮಾಣಿ ಅವರು ಕೂಡ ಎಲ್ಲದ್ರ?
ಓಕೆ.
ಅಣ್ಣ ಬರ್ರಿ.